ಶಾಸಕ ಶರಣು ಸಲಗರ ಕನ್ನಡಿಗರ ಪಾಲಿಗೆ ದೇವಮಾನವ. ಸ್ಟಾರ್ ಹುಲ್ಸೂರು ವಾಹಿನಿಯ ಸುದ್ದಿ ನೋಡಿ ಶಾಸಕ ಶರಣು ಸಲಗರ ಗಮನ ಸೆಳೆದರು. ಉಜ್ಬೇಕಿಸ್ತಾನ್ ದಲ್ಲಿ ಸಿಲುಕಿರುವ ಕನ್ನಡಿಗರಿಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡಿದ ಶಾಸಕ ಶರಣು ಸಲಗರ್, ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ಯುವಕರನ್ನ ಭಾರತಕ್ಕೆ ಕರೆತರುವ ಭರವಸೆ ನೀಡಿ ಯುವಕರಿಗೆ 50,000 ರೂಪಾಯಿ ಧನಸಹಾಯ ಮಾಡಿದ ಶಾಸಕ ಶರಣು ಸಲಗರ್.
ಏನ್ ಚಿಂತೆ ಮಾಡಬೇಡ್ರಿ, ಜಲ್ದಿ ತರ್ತೇವೆ ನಿಮ್ಗೆ ಹೊರಗಿಲ್ಲಿಗೆ. ಏನ್ ಚಿಂತೆ ಮಾಡ್ಬೇಡ್ರಪ್ಪ. ಏನು ಊಟ ತಿಂಡಿದೆಲ್ಲ ಸಮಸ್ಯೆ ನಡೆದ ಬಹಳ.
ಫುಲ್ ಪ್ರಾಬ್ಲಮ್ ಅದ ಸರ್ ಅಟೆ.
ಹೌದಾ?
ಹಾಂ.
ಆದಷ್ಟು ಅರ್ಜೆಂಟ್ ಕರ್ಸೋತೇವೆ ನಿಮ್ಗೆ, ಅರ್ಜೆಂಟ್ ಕರ್ಸೋತೇವೆ ಎಲ್ಲರಿಗೆ.
ಹಾಂ ಸರ್.
ಎಲ್ಲರಿಗೆ ಅರ್ಜೆಂಟ್.
ರೂಪಾಯಿ ಮ್ಯಾಲ ಖರ್ಚಿಗೆ ಸರ್, ಅದು ಇಸ್ಕೊಟ್ರೆ ಸಾಕು.
ಅವೆಲ್ಲ ಬರೋಣ, ರೊಕ್ಕ ಬೀಸ್ ಕೊಡ್ಲಕ್ ಹಚ್ತೀನಿ ನಾ ನಿಮ್ಗೆ.
ಆಯ್ತು ಆಯ್ತು ಸರ್.
ರೊಕ್ಕನು ಕೊಡ್ಲಕ್ ಹಚ್ತೀನಿ.
ಸರ್, ಏಜೆಂಟ್ ಸರ್.
ಆ.
ಏಜೆಂಟ್ ಧಮಕಿ ಹಾಕ್ಲತ್ತನ್ರಿ ಸರ್.
ನಿಮ್ಗೆ ಅವನಿಗೆ ನಾ ಕೂಡ್ಸಿ ಹಾಕಿ ರೊಕ್ಕ ಇಸ್ ಕುಡಿಸ್ತೀನಿ ನೋಡ್ರಿ ಬಂದ್ ಬಳಕ.
ಆಯ್ತು ಆಯ್ತು ಸರ್.
ಹಾ, ರೊಕ್ಕ ಕುಡ್ಸಕ್ ಹಚ್ತೀನಿ. ಎಲ್ಲರದು ಎಲ್ಲರೂ ಧೈರ್ಯದಿಂದ ಇರ್ಬೇಕು, ಕೇಳ್ರಿ. ಏ ಬಸವರಾಜ್, ಬಸವರಾಜ್.
ಆಯ್ತು ಆಯ್ತು ರೀ.
ಏ ಅಲ್ಲಪ್ಪ, ಈಗ ನಿಮ್ಗೆ ಏನಾರ ಅಕೌಂಟಿಗೆ ರೊಕ್ಕ ಅದು ಹಾಕಂತೀರಾ ಖರ್ಚಿಗೆ?
ಹಾಂ ಸರ್.
ನಿಮ್ಮ ಅಕೌಂಟಿಗೆ ಯಾರ್ದಾರೆ ಅಕೌಂಟ್ ನಂಬರ್ ಕಳ್ಸ್ರಿ, ಖರ್ಚಿಗೆ ರೊಕ್ಕ ಹಾಕ್ತೀನಿ.
ಹಲೋ ಸರ್.
ಒಬ್ರು ಯಾರ್ದಾರೆ ನನಗ ಅಕೌಂಟ್ ನಂಬರ್ ಅದು ಸೆಂಡ್ ಮಾಡ್ತೀರಾ? ನಾ ಇಲ್ಲಿ ಖರ್ಚಿಗೆ ರೊಕ್ಕ ಹಾಕಪ್ಲೆ.
ಹಾಂ ಸರ್, ಅಕೌಂಟ್ ಆಯ್ತು ಆಯ್ತು, ಸೆಂಡ್ ಮಾಡ್ತೀವಿ ತಗೋರಿ ಸರ್.
ಸೆಂಡ್ ಮಾಡ್ರಿ, ಅದಕ್ಕೆ ನಾ ರೊಕ್ಕ ಹಾಕಿಸ್ತೀನಿ ನಿಮ್ ಖರ್ಚಿಗೆ ಎಸ್ ಬೇಕಾ ಹಾಕಿಸ್ತೀನಿ. ಹಾ.
ಆಯ್ತು ಆಯ್ತು ಸರ್, ಆಯ್ತು.
ಈಗ ರಾತ್ರಿನೇ ಮಾತಾಡ್ತೀನಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಮಾತಾಡ್ತೀನಿ ರಾತ್ರಿನೇ ಈಗ.
ಆಯ್ತು ಸರ್, ಆಯ್ತು.
ಆಯ್ತು, ನಿಮ್ ಎಲ್ಲರದು ಹೆಸರಿಷ್ಟು ನನಗೆ ಟೆಕ್ಸ್ಟ್ ಮಾಡ್ರಿ, ಮೆಸೇಜ್ ಮಾಡ್ರಿ.
ಆಯ್ತು ಆಯ್ತು ಸರ್.
ಇವತ್ತೇ ರಾತ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಮಾತಾಡ್ತೀನಿ.
ಯಾಕಲ್ಲ ಸರ್.
ಈಗ ನಮ್ಮ MPನೂ ಮಾತಾಡ್ರಂತಲ್ಲ, ಸಾಗರ್ ಖಂಡ್ರೆ ಮಾತಾಡ್ರಂತಲ್ಲ ನಿಮಗೆ.
ಹಾ, ಮಾತಾಡ್ರಿ ಸರ್, MP ಮಾತಾಡ್ರಿ, ಈಗ ಮಾತಾಡ್ರಿ, ಜಸ್ಟ್ ಮಾತಾಡ್ರಿ.
ಸರಿ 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 ಸರಿ, ಠೀಕ್ ಅದ, ಠೀಕ್ ಅದ, ಓಕೆ. ಅವರು ಸಹಾಯ ಮಾಡ್ತಾರ. ನಾ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಸೀರಿಯಸ್ ಹೇಳ್ತೀನಿ, ಇವತ್ತೇ ಹೇಳ್ತೀನಿ.
ಯಾಕಲ್ಲ ಸರ್, ಹೇಳಿ ಸರ್.
ಅರ್ಜೆಂಟ್ ನಿಮಗೆ ಈ ಕಡೆ ಕರೆಸ್ತೀನಿ, ಯಾರು ತಲೆ ಕೆಡ್ಸೋಬೇಡ್ರಿ, ಆರಾಮ್ ಧೈರ್ಯದಿಂದ ಇರ್ರಿ. ನಿಮ್ಗೆ ನೀವು ಒಂದು ಅಕೌಂಟ್ ನಂಬರ್ ಕಳ್ಸ್ರಿ, ಅದಕ್ಕೆ ಇದು ಮಾಡಿಸ್ತೀನಿ ನಿಮ್ ಖರ್ಚಿಗೆ ಆಗಂಗೆಲ್ಲ. ಓಕೆ.
ಆಯ್ತು ಸರ್, ಆಯ್ತು ಆಯ್ತು ಸರ್.
ಓಕೆ, ಒಳ್ಳೇದಾಗಲಿ ಎಲ್ಲರಿಗೆ. ಹಾ.
ಆಯ್ತು.
ಬಿಂದಾಸ್, ಧೈರ್ಯದಿಂದ ಇರ್ಬೇಕು, ಬಿಂದಾಸ್.
ಯಾಕಲ್ಲ ಸರ್.
ಓಕೆ, ಎಲ್ಲರಿಗೂ ನಮಸ್ಕಾರ. ಅಪ್ಪ ಹೇಳ.
ಅದೇ ನೆಟ್ವರ್ಕ್ ಪ್ರಾಬ್ಲಮ್ ಅದ ಸರ್ ಸ್ವಲ್ಪ.
ಹಾ ಹಾ ಅದೇ ಈಗೆ ಮಾತಾಡ್ದಲ್ಲ, ನಾನು ಈಗೆ ಮಾತಾಡ್ದಲ್ಲ, ಈಗೆ ಮಾತಾಡ್ದಲ್ಲ ಅಪ್ಪಿ.
ಅದೇ ನಾನೇ ಮಾತಾಡಿ.
ಬಸವರಾಜ್ ಇಲ್ಲ?
ಮಾತಾಡಿ ಸರ್.
ಅದೇ ಅದೇ ಹೇಳಿನಲ್ಲ, ನೀವ್ ಏನ್ ಚಿಂತೆ ಮಾಡ್ಬೇಡ್ರಿ, ಗಾಬ್ರಾಸ್ಬೇಡ್ರಿ ಯಾರು. ನೀವು ಗಾಬ್ರಾಸ್ಲತ್ತೀರಿ ಯಾಕೇನು ಬಸವರಾಜ?
ಹಾ ಸರ್.
ಯಾರು ಗಾಬ್ರಾಸ್ಬೇಡ್ರಪ್ಪ, ಏನ್ ಚಿಂತೆ ಮಾಡ್ಬೇಡ್ರಿ.
ಚಂದ್ರಕಾಂತ್ ಸರ್.
ಚಂದ್ರಕಾಂತ್, ಚಂದ್ರಕಾಂತ.
ಆಯ್ತು.
ಎಲ್ಲರೂ ಆರಾಮ್ ನಿಶ್ಚಿಂತಿಂದಿರ್ರಿ, ಎಲ್ಲರೂ ಏನು ಚಿಂತೆ ಮಾಡ್ಬೇಡ್ರಿ. ಜಲ್ದಿ ಅರ್ಜೆಂಟ್ ಕರ್ಸೋತೀವಿ ನಿಮ್ಗೆ.
ಆಯ್ತು ಆಯ್ತು ಸರ್, ಆಯ್ತು.
ಒಂದ್ ಅಕೌಂಟ್ ನಂಬರ್ ಕಳ್ಸ ಅಂತ ಹೇಳಿದಲ್ಲ ಅಪ್ಪಿ.
ಇದೇ ನಂಬರ್ ಅದ ನೋಡಿ ಸರ್, ಫೋನ್ ಪೇ ಅದ ನಂಬರ್ ಇದಕ್ಕೆ.
ಇದೇ ನಂಬರ? ಈ ನೀ ಫೋನ್ ಮಾಡಿ ನಂಬರೇ?
ಹಾ, ಫೋನ್ ಮಾಡಿ.
ಆಯ್ತು.
ನಂಬರ್ ಫೋನ್ ಪೇ ಅದ ಸರ್.
ಆಯ್ತು, ಇದಕ್ಕೆ ಹಾಕ್ಸ್ಲಕ್ ಹಚ್ತೀನಿ ನಾನು, ಇದಕ್ಕೆ ಹಾಕ್ಸ್ಲಕ್ ಹಚ್ತೀನಿ. ಹಾ, ಮತ್ತೇನ್ ಹೇಳ್ಬೇಕಾ? ಮತ್ತೇನಿಲ್ಲಲ್ಲ? ಮತ್ತೇನಿಲ್ಲ ಚಂದ್ರಕಾಂತ್? ಹಲೋ.
Back sir.
Okay ಅಪ್ಪಿ, ಓಕೆ. ಮಾತಾಡ್ತೀನಿ, ಇವತ್ತೇ ಮಾತಾಡ್ತೀನಿ ನಮ್ಮ ಮಿನಿಸ್ಟ್ರಿಗೆ, ಜೋಶಿ ಸಾಹೇಬ್ರಿಗೆ. ಫೋನ್ ಪೇ.
ಹಾ ಸರ್.
ಆಯ್ತಪ್ಪಿ, ಒಂದು 10 ಅರ್ಧ ತಾಸ್ನಾಗ ಹಾಕ್ಸ್ಲಕ್ ಹಚ್ತೀನಿ ನೋಡ್ತಮ್ಮ.
ಆಯ್ತು ಆಯ್ತು ಸರ್.
ಖಾಲಿ ಅರ್ಧ ತಾಸ್ನಾಗ ಜಮಾ ಆತ ನಿಮ್ಗ.
ಆಯ್ತು.
ಆರಾಮಿರಿ.